ಸಿಲಿಕಾನ್ ಕಾರ್ಬೈಡಿನ ಬಗ್ಗೆ ಹತ್ತನೇ ತರಗತಿಯಲ್ಲಿ ಪಾಠ ಇದೆ. ಅದರದ್ದು ತುಂಬ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸನ್ನು ಕೇಳ್ಬೋದು. ಅಲ್ಲಿ ಆಪ್ಷನ್ಸ್ ಏನು ಕೊಡ್ಬೋದು, ಅಲ್ಲಿ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲಿಕ್ಕೆ ಅಂತ ಒಂದು ಆಪ್ಷನ್ ಕೊಡ್ಬೋದು, ಅಥವಾ ನಿಮಗೆ ಸರಿಯಾದ ಇನ್ನು ಕೆಲವು ಆಪ್ಷನ್ಗಳು ಬರ್ಬೋದು. ಈ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲಿಕ್ಕೆ ಅಂತ ಕೊಡುವುದರ ಬದಲು ಕಾರಿನ ಕ್ಲಚ್ಗಳನ್ನು ತಯಾರಿಸಲಿಕ್ಕೆ ಅಥವಾ ಬುಲೆಟ್ ಪ್ರೂಫ್ ಅಂಗಿಗಳಲ್ಲಿ ಈ ರೀತಿ ಪ್ರಶ್ನೆ, ಈ ರೀತಿಯಲ್ಲಿ ಆಪ್ಷನ್ಸ್ ಕೊಟ್ಟರೆ ಅದು ಕೂಡ ಸರಿಯಾದ ಉತ್ತರವೇ. ಓಕೆ, ಅಥವಾ ನೈಸರ್ಗಿಕವಾಗಿ ಸಿಲಿಕಾನ್ ಕಾರ್ಬೈಡ್ ಸಿಕ್ಕಿದರೆ ಅದನ್ನು ಈ ರೀತಿ ಕರೀತಾರೆ ಅಂತ ಕೂಡ ಕೇಳ್ಬೋದು. ಮಾಯ್ಸನೈಟ್, ಮಾಯ್ಸನೈಟ್ ಕೇಳಿರ್ಬೋದು. ಆಭರಣಗಳಲ್ಲಿ ಫಳಫಳ ಹೊಳಿತದೆ ಅದು, ಆಭರಣಗಳಲ್ಲಿ ಅದನ್ನು ಬಳಸ್ತಾರೆ. ಓಕೆ, ಅದು ಅಪರೂಪದ ಒಂದು ಖನಿಜವಾಗಿ ಅದು ಕೂಡ ಸಿಗ್ತದೆ. ಯಾವುದು? ಸಿಲಿಕಾನ್ ಕಾರ್ಬೈಡ್. ಇದನ್ನು ಕೃತಕವಾಗಿಯೂ ತಯಾರಿಸ್ಬೋದು. ಸಾವಿರದ ಎಂಟುನೂರ ತೊಂಬತ್ತ ಮೂರಿನ ಮೂರರಲ್ಲಿಯೇ ಸಿರಾಮಿಕ್ ತಯಾರಿಸಲಿಕ್ಕೆ ಇದು ಇದನ್ನು ಬಳಸ್ತಾ ಇದ್ದರು. ಹಾಗಾಗಿ ನಿಮಗೆ ಸಿರಾಮಿಕ್ ಕೂಡ ಇನ್ನೊಂದು ಆಪ್ಷನ್ ಕೇಳ್ಬೋದು. ಅದಕ್ಕೆ ಕೂಡ ಸಿಲಿಕಾನ್ ಕಾರ್ಬೈಡಿನ ಬಳಕೆ ಆಗ್ತದೆ. ಅಂದರೆ ತುಂಬ ಗಟ್ಟಿಯಾಗಿರ್ತದೆ ಅದು, ಅದು ಬಿದ್ದರೆಲ್ಲ ಅಷ್ಟು ಪಕ್ಕನೆ ಕಟ್ಟಾಗೋದಿಲ್ಲ, ಆರ್ಡಿನರಿ ಪಿಂಗಾಣಿಯ ಹಾಗೆ ಇರುವುದಿಲ್ಲ ಅದು. ಸಿಲಿಕಾನ್ ಕಾರ್ಬೈಡ್ ಯೂಸ್ ಮಾಡಿ ಕೂಡ ಸಿರಾಮಿಕ್ಸ್ ಮಾಡ್ಬೋದು, ಪಿಂಗಾಣಿ ಥರದ ವಸ್ತುಗಳನ್ನು ಮಾಡ್ಬೋದು. ಇದೆಲ್ಲ ಯಾವುದು ಸಿಲಿಕಾನ್ ಕಾರ್ಬೈಡಿನ ಬಗ್ಗೆ ನೀವು ನೆನಪಿಟ್ಟುಕೊಳ್ಬೇಕಾದಂತಹ ಅಂಶಗಳು. ಅಂದರೆ ಸಿಲಿಕಾನ್ ಕಾರ್ಬೈಡು ತುಂಬ ಕಠಿಣವಾದದ್ದು, ತುಂಬ ಕಠಿಣವಾದದ್ದು. ಹಾಗಾಗಿ ಇದನ್ನು ಬೇರೆ ಇನ್ನೂ ಇತರ ಕಠಿಣವಾದಂತಹ ವಸ್ತುಗಳನ್ನು ಕತ್ತರಿಸಲಿಕ್ಕೆಲ್ಲ ಇದನ್ನು ಬಳಸ್ತಾರೆ. ಅಚ್ಚುಗಳಲ್ಲಿ, ಎರಕಗಳಲ್ಲಿ ಅಂತೆಲ್ಲ ಆಪ್ಷನ್ ಇದ್ದರೆ ಅದಕ್ಕೆ ಆನ್ಸರ್ ಮಾಡೋದು ಬೇಡ. ಅಚ್ಚುಗಳಲ್ಲೆಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸಿನಂತಹ ವಸ್ತುಗಳನ್ನು ತಯಾರಿಸ್ತಾರೆ, ಅದಕ್ಕೆ ಈ ಗಟ್ಟಿಯಾದಂತಹ ವಸ್ತುಗಳ ಅವಶ್ಯಕತೆ ಇಲ್ಲ. ಸಿಲಿಕಾನ್ ಕಾರ್ಬೈಡ್ ಹೇಳಿದರೆ ಅದರಲ್ಲಿ ಸಿಲಿಕಾನ್ ಮತ್ತು ಕಾರ್ಬನಿನ ಅಂಶ ಇರುವಂಥದ್ದು. ಅಂದರೆ ಸಿಲಿಕಾನ್ ಕಾರ್ಬೈಡ್ S I C ಅದರ ಸೂತ್ರ, ರಾಸಾಯನಿಕ ಸೂತ್ರ ಕೇಳ್ಬೋದು. ಇದಕ್ಕೆ ಇದರ ಸಾಮಾನ್ಯ ಹೆಸರೇನು ಅಂತ ಕೂಡ ಕೇಳ್ಬೋದು. ಕಾರ್ಬೋರಂಡಮ್, ಕಾರ್ಬೋರಂಡಮ್ ಇದರ ರಾಸಾಯನಿಕ ಹೆಸರೇನು ಅಂತ ಕೇಳ್ಬೋದು. ಆಗ ನೀವು ಸಿಲಿಕಾನ್ ಕಾರ್ಬೈಡ್ ಅಂತ ಬರೀಬೇಕು. ಇದರ ರಾಸಾಯನಿಕ ಸೂತ್ರ ಅಂತ ಕೇಳಿದಾಗ S I C, capital S small letter I ಸಿಲಿಕಾನಿನದ್ದು, ಇನ್ನೊಂದು ಸಿ ಬರೆದ್ರಾಯ್ತು. ಓಕೆ, ಇದು ಇಂಪಾರ್ಟೆಂಟ್ ಆದದ್ದು. ಸಿಲಿಕಾನ್ ಕಾರ್ಬೈಡನ್ನು ಕಾರ್ಬೋರಂಡಮ್ ಅಂತ ಹೇಳ್ತಾರೆ. ಇದು ತುಂಬ ಕಠಿಣವಾಗಿರುತ್ತದೆ. ಇದು ಕಬ್ಬಿಣದಂತಹ ವಸ್ತುಗಳನ್ನು ಕಟ್ಟು ಮಾಡಲಿಕ್ಕೂ ಇದನ್ನು ಬಳಸಬಹುದು. ಅನಂತರ ಮಾಯಿಸನೈಟ್, ಇದು ಕೃತ ಇದು ಹಾಂ ಇನ್ನು ಮಾಯಿಸನೈಟನ್ನು ಕೃತಕವಾಗಿ ಕೂಡ ತಯಾರಿಸಲಿಕ್ಕಾಗ್ತದೆ. ಓಕೆ, ಕೃತಕವಾಗಿ ಕೂಡ ಮಾಯಿಸನೈಟನ್ನು ತಯಾರಿಸಲಿಕ್ಕಾಗ್ತದೆ. ಪ್ರಕೃತಿದತ್ತವಾಗಿಯೂ ಅದು ಸಿಗ್ತದೆ. ಆಭರಣಗಳಲ್ಲಿ ಅದನ್ನು ಬಳಸ್ತಾರೆ. ಇದೆಲ್ಲ ವಿಷಯಗಳು ನೆನಪಿಟ್ಕೊಳ್ಳಿ ಸಿಲಿಕಾನ್ ಕಾರ್ಬೈಡ್ ಬಗ್ಗೆ.